ಮೈಸೂರು ಜಿಲ್ಲೆ ಟಿ.ನರಸೀಪುರ ತಾಲೂಕಿನ ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಕ್ಷೇತ್ರ ಹಾಗೂ ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹದೇವಪ್ಪರವರು ಸ್ಪರ್ಧಿಸಿರುವ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೀನಾಯವಾದ ಸೋಲನ್ನು ಅನುಭವಿಸಿರುತ್ತಾರೆ. ಹಿರಿಯ ಸಹಕಾರಿ ವೈ.ಎನ್.ಶಂಕರೇಗೌಡ ಬಣಕ್ಕೆ ತೀವ್ರ ಮುಖಭಂಗವನ್ನು ಉಂಟಾಗಿದ್ದು, ಹಾಲಿ ಟಿಎಪಿಸಿಎಂಎಸ್ನ ಅಧ್ಯಕ್ಷರಾದ ಟಿ.ಪಿ.ಸುಬ್ರಹ್ಮಣ್ಯರ ಬಣಕ್ಕೆ ಸದಸ್ಯರು ಭರ್ಜರಿ ಗೆಲುವನ್ನು ಸಾಧಿಸಿರುತ್ತಾರೆ.
ಸತ್ಯಕ್ಕೆ ಜಯ ಅನ್ನೋದೇ ಮೊದಲನೇದು ಮೊದಲನೇ ಇದು. ಯಾಕೆ ಅಂದರೆ ಎಲ್ಲ ವಾಮ ಮಾರ್ಗಗಳಿಂದ ಪ್ರಯತ್ನ ಮಾಡಿ ರಾಜಕೀಯ ತಂದು ರಾಜಕೀಯ ಬೆರೆಸಿ ರಾಜಕೀಯ ಬೆರೆಸಿ ಪ್ರಯತ್ನ ಮಾಡಿದ್ರು. ಮತ್ತು ಈ ಇಲಾಖಾ ಸಹಕಾರ ಪೂರ್ತಿ ಇದು ಯಾವುದು ಇಲ್ಲೀಗಲ್ಲಾಗಿ ಮಾಡಿ ಮತ್ತು ಸಹಕಾರ ತಗೊಂಡು ಭಾಳ ಕೈ ಕೈವಾಡ ನಡೆಸಿ ಇದನ್ನು ಜ ಇಡೀ ಜಯ ಜಯಶೀಲ ಆಗಬೇಕು ಅಂತ ಹೊರಟರು. ಅದು ಅದು ಸಾಧ್ಯವಾಗದೆ ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತಲೇ ಮತ್ತೊಮ್ಮೆ ಮತ್ತೆ ನ್ಯಾಯಕ್ಕೆ ಜಯ ಸಿಕ್ಕಿದೆ ಅಂತ ತಮಗೆ ತಿಳಿಸ್ತಾ ಇದ್ದೇನೆ.
ನಿಮ್ಮ ಇನ್ನು ಇನ್ನೇನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಕೊಂಡಿದ್ದೀರಾ?
ಅಭಿವೃದ್ಧಿ ಅವರು ಅಭಿವೃದ್ಧಿ ಅದು ಮಾಡಿಲ್ಲ ಇದು ಮಾಡಿಲ್ಲ ಅನ್ನೋ ಅದು ಬೇಡ ಬಿಡಿ, ಅಭಿವೃದ್ಧಿ ಅದು ಬೇಡಿ.
ಇಲ್ಲ, ನೀವು ಅಭಿವೃದ್ಧಿ ಮುಂದಕ್ಕೆ ಏನು ಮಾಡ್ಬೇಕು? ಅಲ್ಲ, ನೀವು
ಪೂರ್ವ ಭಾಗಕ್ಕೆ ಪೆಟ್ರೋಲ್ ಬಂಕು ಮತ್ತು ಕಾಂಪ್ಲೆಕ್ಸ್ ಕಟ್ಟಬೇಕು ಅನ್ನೋ ಅಭಿಪ್ರಾಯದಲ್ಲಿದೆ. ಅದು ಈ ಅವಧಿಯೊಳಗೆ ಪೂರ್ವ ಅದು ಪ್ರಯತ್ನ ಮಾಡಿ ಅದು ಅದು ಪೂರೈಸ್ತೀನಿ ಮತ್ತು ಅದನ್ನು ಮಾಡ್ತೀವಿ. ಮತ್ತು ಸಂಸ್ಥೆನ ಮೇಲ್ಮಟ್ಟಕ್ಕೆ ತೊಗೊಂಡು ಹೋಗ್ತೀವಿ. ಮತ್ತು ಸಾ ಇದಕ್ಕೆ ರೈತರಿಗೆ ಏನು ಸಾಧ್ಯ ಅನುಕೂಲ ಅದು ಮಾಡಿಕೊಡೋಕ್ಕೂ ಬದ್ಧನಾಗಿರ್ತೀನಿ. ಮತ್ತು ನಮ್ಮ ಬದ್ಧನಾಗಿರ್ತೀನಿ ಅಂತ ತಮಗೆ ತಿಳಿಸ್ತೀನಿ.
ಕೂಡ ಇದು ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ. ಈ ಮಾರುಕಟ್ಟೆ ಸಮಿತಿಯಲ್ಲಿ ಸರ್ಕಾರದಿಂದ ರೈತರಿಗೆ ದೊರಕಬಹುದಾದ ಅದು ಏನು ವ್ಯವಸಾಯಕ್ಕೆ ವ್ಯವಸಾಯಕ್ಕೆ ಅಭಿವೃದ್ಧಿಗೆ ಮತ್ತು ವ್ಯಾವಸಾಯಿಕ ಉಪಕರಣಗಳಾಗ್ಬೋದು ಅಥವಾ ರಸಗೊಬ್ಬರ ಆಗ್ಬೋದು ಅಥವಾ ಕಡಿಮೆ ಬೆಲೆಯಲ್ಲಿ ರೈತರಿಗೆ ಉಪಯೋಗ ಆಗುವಂಥ ಒಂದು ಅಭಿವೃದ್ಧಿಗೆ ನಾವು ಎಲ್ಲ ನಾವು ಒಂದು ಸಮಿತಿ ಹೊಸ ಒಂದು ಆಡಳಿತ ಮಂಡಳಿ ಕಂಕಣಬದ್ಧರಾಗಿ ಕೈ ಜೋಡಿಸಿ ಇದು ಮಾಡ್ತೀವಿ. ನಾವು ಅಭಿವೃದ್ಧಿಗೆ ಪಥಕ್ಕೆ ನಾವು ಸಾಗೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಜೊತೆಗೆ ನಮಗೆ ಈ ಚುನಾವಣೆ ಎಷ್ಟು ಕಷ್ಟ ಆಯಿತು ಅಂದರೆ ಭಾಳ ಭಾಳ ಕಷ್ಟ ಆಯಿತು. ಅಧಿಕಾರ ವರ್ಗ, ರಾಜಕೀಯ ವರ್ಗ, ಸತ್ಯ ಹೇಳಬೇಕು ಅಂದರೆ ಒಂದು ಈ ಸಹಕಾರ ಚುನಾವ ಸಹಕಾರ ಸಂಘಗಳ ಚುನಾವಣೆಯನ್ನು ಸಹಕಾರ ತತ್ವದಡಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಚುನಾವಣೆ ನಡೆಸಬೇಕು. ಆದರೆ ಇವರು ಮೊದಲೇ ಪಕ್ಷವನ್ನು ಒಂದು ಮುಂದಿಟ್ಕೊಂಡು ನಮ್ಮ ಆಡಳಿತ ಪಕ್ಷವನ್ನು ಉಪಯೋಗಿಸ್ಕೊಂಡು ನಮಗೆ ಏನು ಜಯಗಳಿಸ್ಬೇಕು ಅಂತ ಹೋದರು. ಜನಗಳು ಏನು ಮಾಡಿದ್ರು, ಆಡಳಿತ ಪಕ್ಷಕ್ಕೆ ಮುಖಭಂಗ ಮಾಡಿದ್ರು ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ಹಾಗೆ ನಾವು ಈ ಸಂದರ್ಭದಲ್ಲಿ ನಾವು ಈ ಬ ಟಿ ನರಸೀಪುರ ತಾಲೂಕು ಜನತೆಯನ್ನು ಅವರು ಎಷ್ಟು ಹೊಸದಾಗಿ ಭಯಪಡಿಸೋರು ನಮಗೆ ಏನಂತ ಮೂರು ಸಾವಿರದ ಇನ್ನೂರು ಮತಗಳು ನಮ್ಮ ಷೇರುದಾರರು ನಮಗೆ ಸದಸ್ಯತ್ವವನ್ನು ಒಂದು ಪಡೆದುಕೊಂಡು ನಾವು ಖಂಡಿತ ಜಯಗಳಿಸ್ತೀವಿ ಅಂತ. ನಾವು ನಾವೇನು ಮಾಡ್ದೋ ಅಭಿವೃದ್ಧಿ ತತ್ವ ಹಾಗೂ ನಾವು ನಮ್ಮ ಸದಸ್ಯರನ್ನ ನಂಬಿ ಹೋದೋ. ನಿಮಗೆ ಒಂದು ವಿಷಯ ತಿಳಿಸ್ತೀವಿ. ಶುಕ್ರವಾರದಿಂದ ಶುಕ್ರವಾರ ದಿನ ನಮಗೆ ಒಂದು ಆರ್ಡರ್ ಇಶ್ಯೂಸ್ ಮಾಡ್ತಾರೆ. ನಾನ್ನೂರ ಇಪ್ಪತ್ತೊಂಬತ್ತು ಮಂದಿನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಅವ್ರಿಗೆ ಮತದಾನದ ಹಕ್ಕನ್ನು ಕಿತ್ಕೊಳ್ತಾರೆ. ಅದು ಯಾಕೆ ಅಂದರೆ ಏಳನೇ ತಾರೀಕು ಆರ್ಡ್ರ್ ಮಾಡ್ತಾರೆ, ಒಂಬತ್ತನೇ ತಾರೀಕು ನಮ್ಗೆ ಆರ್ಡರ್ ಇಶ್ಯೂ ಆಗುತ್ತೆ.
ಕೋರ್ಟ್ ಹೋಗ್ಬಾರ್ದು.
ಸರ್ಕಾರನ ಎಷ್ಟು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ತಾವು ಆ ಒಂದು ವರದಿನ ತಾವು ಒಂದು ಪ್ರಕಟ ಒಂದು ಸುದ್ದಿವಾಹಿಗಳ ಮುಖಾಂತರ ಆ ವರದಿನ ನೀಡೋದ್ರ ಮುಖಾಂತರ ಎಚ್ಚರಿಸ್ಬೇಕು ಈಗ ಕರ್ನಾ ಏನ ಜನತೆಯನ್ನು, ಏನು ಸರ್ಕಾರನ ಎಷ್ಟು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋದು ಇದೇ ಒಂದು ಉದಾಹರಣೆ ನಿಮಗೆ. ಏನು ಮಾಡ್ತಾರೆ, ಶುಕ್ರವಾರ ಆರ್ಡರ್ಸ್ ಹಾಕ್ತಾರೆ, ಶನಿವಾರ ಸೆಕೆಂಡ್ ಸ್ಯಾಟರ್ಡೆ, ಭಾನುವಾರ ಎಲೆಕ್ಷನ್ನು. ನಾವು ಚುನಾವಣೆನ ಜನಗಳಿಗೆ ಇವತ್ತು ನಾವು ನಾವು ಎಂಥ ಎಂಥ ನಾವು ಎಷ್ಟು ನಾವು ಅವರಿಗೆ ಏನೇ ಒಂದು ಕೃತಜ್ಞತೆಗಳನ್ನು ತಿಳಿಸಿದ್ರೆ ಎಷ್ಟು ತಿಳಿಸೋದು ತಪ್ಪಾಗಲಾರ್ದು. ನ್ಯಾಯ ಇವರೇನು ಮಾಡ್ತಾರೆ ಪಾಪ ಉಳಿಸ್ಕೊಂಡು ಇವತ್ತು ಕೂಡ ನಮ್ಮ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಡಿಪಾಸಿಟ್ ಇದೆ ಒಂದು ಕೋಟಿಗಿನ್ನ ಅಧಿಕವಾಗಿ, ಒಂದೂವರೆ ಒಂದೂವರೆ ಕೋಟಿ ಡಿಪಾಸಿಟ್ ಇದೆ.
ಒಂದು
ನಾ ಇನ್ನೊಂದು ಯಾವುದೇ ಒಂದು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಬೇರೆ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ ಸಮಿತಿಗೆ ನೀವು ತಾಳೆ ನೋಡಿದಾಗ ನಮ್ಮಲ್ಲಿ ಆರ್ಥಿಕವಾಗಿ ಬಲಿಷ್ಠವಾಗಿದೆ. ಎಷ್ಟೋ ಸಂಘ ಸಂಸ್ಥೆಗಳಿಗೆ ಜಾಗ ಮಾರಿ ಅದನ್ನು ಏನು ನಿವೇಶನಗಳನ್ನು ಪರಿವರ್ತನೆ ಮಾಡಿ ರಿಯಲ್ ಎಸ್ಟೇಟ್ ಥರ ಅದನ್ನು ಹಣ ದುರುಪಯೋಗ ಆಗಿದೆ.
ರಿಯಲ್ ಎಸ್ಟೇಟ್.
ನಮ್ಮಲ್ಲಿ ದುರುಪಯೋಗ ಆಗಿಲ್ಲ. ನಾವು ಅವರು ಯಾವತ್ತೂ ದುರುಪಯೋಗ ಆಗಿಲ್ಲ ಅಂತ ಹೇಳಿಲ್ಲ. ಏನು ಇನ್ನೂ ಅಭಿವೃದ್ಧಿ ಮಾಡ್ಬೋದಾಯಿತು ಅಂತ ಏನು ಮಾಡ್ತೀವಿ ಅಂತಂತೂ ಮಾಡ್ತೀವಿ ನಾವು. ಈಗ ಈ ವರ್ಷ ಮಾತ್ರ ನಾವು ಒಂದು ಯೋಜನೆ ಮಾಡ್ಕೊಂಡು ಮಾಡ್ಕೊಂಡಿದ್ದೀವಿ. ಖಂಡಿತ ಜನಗಳಿಗೆ ನಿರೀಕ್ಷೆ ಏನಿದೆ ಅದಕ್ಕಿಂತ ಹೆಚ್ಚಾಗಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತ ನಮ್ಮ ಎಲ್ಲ ಹೊಸ ಆಡಳಿತ ಮಂಡ ಮಂಡಳಿಯ ಪರವಾಗಿ ನಾನು ಹೇಳೋಕ್ಕೆ ಹೇಳ್ತೇನೆ.
ಇವತ್ತು ಎರಡು ಸಾವಿರ ನಾನಾರು ಭಾವಿಸ್ತೀನಿ, ಅವ್ರು ಎಷ್ಟು ತೊಂದರೆ ಕೊಟ್ಟಿದ್ದಾರೆ ಅಂತಂದರೆ ನಾವು ನೆಲದ ಮೇಲೆ ನಿಂತ್ಕೊಳ್ಳೋಕ್ಕೂ ಆಗಬಾರ್ದು. ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತು ನಮ್ಮ ಹಳೆ ಟೀಮನ್ನು ಚುನಾವಣೆಯಲ್ಲಿ ನಿಲ್ಲಬಾರ್ದು ಅನ್ನೋ ಸೂಪರ್ ಸೈಡ್ ಮಾಡಬೇಕು ಅಂತೇಳಿ ಹೊರಟಿದ್ರು. ಆದರೆ ಜನರ ಆಶೀರ್ವಾದ ನಮ್ಮ ಮೇಲೆ ಇತ್ತು, ಸೂಪರ್ ಸೈಡ್ ಆಗಲಿಲ್ಲ. ನಾವೆಲ್ಲ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಗೆದ್ದು ಇವತ್ತು ಎಲ್ಲರೂ ಅತ್ಯಧಿಕ ಮತದಿಂದ ಜಯವನ್ನು ಪಡೆದಿದ್ದೀವಿ. ನಾವೆಲ್ಲ ಎಲ್ಲ ಡೈರೆಕ್ಟರ್ಗಳು ಸಾಮಾನ್ಯವಾಗಿ ಕಳೆದ ಸಾರಿ ಇದ್ದಂಥ ಡೈರೆಕ್ಟರ್ಗಳೇ ಇದ್ದೀವಿ. ಆದ್ದರಿಂದ ಸತ್ಯಕ್ಕೆ ಸಿಕ್ಕ ಜಯ. ಇವತ್ತು ನಮ್ಮ ಟಿ ನರಸೀಪುರ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳಿಗೂ ಕೈ ಮುಗಿದು ಸಾಷ್ಟಾಂಗ ಪ್ರಣಾಮಗಳನ್ನು ನಮ್ಮ ತಂಡದ ಪರವಾಗಿ ನಾನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಎಲ್ಲ ಸಹಕಾರಿ ಬಂಧುಗಳು ನಮ್ಮ ಪರವಾಗಿದ್ದಾರೆ. ಆದರೆ ಮುಖಂಡರುಗಳು ಕಿತಾವಣೆಯಿಂದ ನಮ್ಮ ಸೊಸೈಟಿಯನ್ನು ಹಾಳು ಮಾಡಬೇಕು, ಸೊಸೈಟಿಯಲ್ಲಿ ಇರ್ತಕ್ಕಂಥ ಹಣವನ್ನು ಲೂಟಿ ಮಾಡಬೇಕು ಅಂತ ಹೇಳಿ ದುರುಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಡೆದಂಥ ನಾವು ಎಲ್ಲ ಐದು ವರ್ಷದ ಆಡಳಿತದಲ್ಲಿ ನಾವೆಲ್ಲೂ ಒಂದು ರೂಪಾಯಿ ದುರುಪಯೋಗ ಪಡ್ಕೊಂಡಿಲ್ಲ. ಅವರ ಆಡಳಿತ ಉತ್ತಮವಾಗಿ ಕೆಲಸವನ್ನು ಮಾಡಿದೆ. ಜೊತೆಗೆ ಅವರನ್ನು ಕಿತಾವಣಿ ಮಾಡಿ ಅವರನ್ನು ಕೆಳಕ್ಕಿಳಿಸಬೇಕು. ಯಾಕೆಂದರೆ ಅವರು ಈ ಥರ ಇಪ್ಪತ್ತು ವರ್ಷಗಳಿಂದ ಇದು ಮಾಡಿದ್ದಾರೆ. ಒಬ್ಬ ವ್ಯಕ್ತಿ ಇಪ್ಪತ್ತು ವರ್ಷಗಳ ತಾಲೂಕು ಮಟ್ಟದಲ್ಲಿ ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷ ಸ್ಥಾನ ಪಡ್ಕೊಳ್ಳೋದಷ್ಟು ಸುಲಭವಲ್ಲ. ದಯಮಾಡಿ ಅವರ ಒಳ್ಳೆತನ, ಅವರ ಸ ಸರಳ ನಡವಳಿಕೆ, ಪ್ರಾಮಾಣಿಕತೆಗೆ ಸಿಕ್ಕ ಜಯ ಅಂತೇಳಿ ನಾನಾರು ಭಾವಿಸ್ತೀನಿ. ಜೊತೆಗೆ ನಮ್ಮ ಈ ಎಲ್ಲ ಹೊಸ ಆಡಳಿತ ಮಂಡಳಿಯ ಎಲ್ಲ ರೂಪುರೇಷೆಗಳನ್ನು ನಮ್ಮ ಅಧ್ಯಕ್ಷರು ಈಗಾಗಲೇ ಅದನ್ನು ಸಿದ್ಧಪಡಿಸ್ಕೊಂಡಿದ್ದಾರೆ. ಖಂಡಿತವಾಗಿಯೂ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆಯ ಸಮಿತಿಯಲ್ಲಿ ಹೆಚ್ಚು ಹೆಚ್ಚು ನಿರೀಕ್ಷೆಗಳನ್ನು ನಮ್ಮ ಸಹಕಾರಿ ಬಂಧುಗಳು ಏನು ಪಡಿ ನಿರೀಕ್ಷೆ ಇಟ್ಕೊಂಡಿದ್ದಾರೋ ಅದನ್ನು ರೀಚ್ ಮಾಡೋದಕ್ಕೆ ನಾವು ಹತ್ತಿರ ಹೋಗೋದಕ್ಕೆ ಪ್ರಯತ್ನ ಪಡ್ತೀವಿ. ಯಾವುದೇ ಕಾರಣಕ್ಕೂ ನಾವು ನಾವು ಜ ಸಹಕಾರಿ ಬಂಧುಗಳ ನಿರೀಕ್ಷೆಯನ್ನು ಸುಳ್ಳು ಮಾಡಲ್ಲ, ಅವರಿಗೆ ಮೋಸವನ್ನು ಮಾಡಲ್ಲ, ಅವ್ರ ಹತ್ತಿರ ಹೋಗ್ತೀವಿ. ಇವತ್ತು ಸಿಕ್ಕ ಜಯ ನಮ್ಮ ಸಹಕಾರಿ ಬಂಧುಗಳ ಜಯ ಅಂತೇಳಿ ನಾನಾರು ಭಾವಿಸ್ತೀನಿ.
ವಿವಿಧ ರಾಜಕೀಯ ಗಣ್ಯರಿಗೆ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದ ಜಿ ಟಿ ಮಾನ್ಯ ಶ್ರೀ ಜಿ ಟಿ ದೇವೇಗೌಡರಿಗೆ, ಹುಣಸೂರು ಕ್ಷೇತ್ರದ ಮಾನ್ಯ ಶಾಸಕರಾದ ಜಿ ಡಿ ಹರೀಶ್ ಗೌಡರಿಗೆ, ಹಾಗೆ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಸದಸ್ಯರಾದ ಶ್ರೀ ಎಂ ಅಶ್ವಿನ್ ಕುಮಾರ್ ಅವರಿಗೆ ನಾವು ನಮ್ಮ ತಂಡದ ಪರವಾಗಿ ನಾವು ಕೃತಜ್ಞತೆಯನ್ನು
ಸಾಲಿಗೆ ನಮ್ಮ ಎಲ್ಲ ಆಯ್ಕೆ ಮಾಡಿದಂಥ ಟಿ ನರಸೀಪುರ ತಾಲೂಕಿನ ಸರ್ವ ಸದಸ್ಯರಿಗೂ ನಮ್ಮ ಕೃತಜ್ಞತೆಗಳು ಮತ್ತು ಅವ್ರಿಗೆ ನಾವು ಚಿರಋಣಿಯಾಗಿರ್ತೀವಿ. ಐದು ವರ್ಷದಲ್ಲಿ ನಾವು ಏನು ಮಾಡಬೇಕು, ಎಲ್ಲ ತಂಡ ಬಂದು ಕರೆಕ್ಟಾಗಿ ಮಾದರಿ ಸೊಸೈಟಿನ ಮಾಡಬೇಕು ನಮ್ಮ ಇಡೀ ಡಿಸ್ಟಿಕ್ಲಿ. ಡಿಸ್ಟಿಕ್ಕು ಅಂದರೆ ನಮ್ಮ ಇಡೀ ಎರಡು ಜಿಲ್ಲೆಲೂ ಟಿ ಎ ಪಿ ಎಸ್ ಎಮ್ ಎಸ್ಗಳು ಎಲ್ಲ T A P S M ಎಸ್ಗಳು ಸುಧಾ last ಇದ್ದಾವೆ. ನಮ್ಮ T A P S M S ನಮ್ಮ ಅಧ್ಯಕ್ಷರು ಇಪ್ಪತ್ತು ವರ್ಷ ಅಧ್ಯಕ್ಷರಾಗಿದ್ರು ಸುಧಾ ಹಿಡಿತದಲ್ಲಿ ಇಟ್ಕೊಂಡು ಒಂದು ಲೋಪ ಆಗದೆಯಾ, ಇದುವರೆಗೂ ಒಂದು ರೂಪಾಯಿ ಲೋಪ ಆಗದೆ ಮಾಡಿದ್ದಾರೆ. ಅವರು ಇಲ್ಲದೆಲ್ಲ ದುರುಪಯೋಗ ಮಾಡಿದ್ದಾರೆ ನಮ್ಮ ಮೇಲೆ. ಅದು ಮಾಡ್ಕೊಂಡ್ರು, ಇದು ಮಾಡ್ಕೊಂಡ್ರು, ಆಮೇಲೆ ಇದು ಮಾಡಿದ್ರು ಅಂದ್ಕೊಂಡು. ಆಮೇಲೆ ಇವತ್ತು ಜನ ಏನು ತೀರ್ಮಾನ ಕೊಟ್ಟಿದೆ ಅಂದರೆ, ಮೊದಲನೇದಾಗಿ ಅವರೇ ಮಾಡಿಸಿಲ್ಲ ಇವರೇ ಮಾಡಿ, ನಮ್ಮದು ಮೂರುವರೆ ಸಾವಿರ ಓಟ್ ಆಗೋಗಿದೆ, ಗೆದ್ದಾಯಿತು ಎಲ್ಲ. ಆಮೇಲೆ ಈಗ ನಮ್ಮ ನಾನ್ನೂರ ತೊಂಬತ್ತಾರು ಓಟ ಶುಕ್ರವಾರ ಡಿಸ್ಕ್ವಾಲಿಫೈ ಮಾಡಿದ್ರು, ಆರ್ ಟಿ ಸಿ ಅಂತ ಅವ್ರು ಮಾಡಿದ್ರು. ರಾಜಕೀಯ ದುರುದ್ದೇಶ, ಹೈಕೋರ್ಟಿಂದ ಸಾವಿರದ ಇನ್ನೂರ ಐವತ್ತೆಂಟು ಓಟ್ ತಗೊಂಡು ಅಂದ್ಬಿಟ್ಟು ಅದು ಗೆದ್ದಾಯ್ತು ಅನ್ಕೊಂಡು ಎಲ್ಲಕ್ಕೂ ಅಪ ಪ್ರಚಾರ ಮಾಡಿದ್ರು ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ.
ಹೈಕೋರ್ಟ್ಗೆ ಹೋಗ್ಬಾ.
ಆಮೇಲೆ ತುಂಬ ಸಹಕಾರ ನಮ್ಮ ಬನ್ನೂರು ಸಹಕಾರ ವರ್ಗದವ್ರು ಆಗ್ಬೋದು, ನಮ್ಮ ನರಸೀಪುರದವ್ರು ಆಗ್ಬೋದು, ಎಲ್ಲ ಮುಖಂಡರು ಸುಧಾ ನಮ್ಗೆ ಚಿರಋಣಿಯಾಗಿ ತಾವೇ ಬಂದು ದುಡಿದು ಎಲ್ಲ ಸದಸ್ಯರನ್ನು ಓಲೈಸಿ ನಮ್ಗೆ ಮತ ಮಾಡಿಕೊಟ್ಟು ನಮ್ಮನ್ನು ಚಿರಋಣಿಯಾಗಿ ಅವ್ರಿಗೆ ನಾವು ಏನು ಹೇಳಿದ್ರು ತೀರಕ್ಕಾಗಲ್ಲ ಅಂತ ಕೃತಜ್ಞತೆಗಳನ್ನ ಅವ್ರಿಗೆಲ್ಲ ಹೇಳ್ಬೇಕು. ಎಲ್ಲ ರಾಜಕೀಯ ಮುಖಂಡರು, ಎಲ್ಲ ಪಕ್ಷದವರು ರಾಜಕೀಯ ಮುಖಂಡರು ನಮ್ಗೆ ಸಹಕಾರ ಕೊಟ್ಟು ನಮ್ಮ ಹನ್ನೊಂದು ಜನನು ಕ ಇದು ಮಾಡಿದ್ದಾರೆ. ಇನ್ನೊಂದು ಅಂದರೆ ಎ ತರಗತಿಯಲ್ಲಿ ನಮ್ಗೆ ಒಂದೇ ಒಂದು ಮತದಿಂದ ಒಂದು ಹೋಯ್ತು. ನಮ್ಮ ಜೊತೆಲೇ ಹದಿನಾರು ಸೀಟ್ ಬಂದು ಇಪ್ಪತ್ತು ಸೀಟು ನಮಗಿದ್ದು ಒಂದು ಒಂದು ಮತದಲ್ಲಿ ಒಂದು ಹೋಯ್ತು ಅಷ್ಟೇ. ನಾವು ಇನ್ನೊಂದು ಬೇಜಾರು ಏನೂ ಇಲ್ಲ. ಎಲ್ಲ ಚಿರಋಣಿಯಾಗಿ ನಾವು ಅವ್ರಿಗೆ ನಮ್ಮ ಇಡೀ ತಾಲೂಕು ವ್ಯವಸಾಯೋತ್ಪನ್ನ ಇಡೀ ಮಾದರಿ ಮಾಡ್ತೀವಿ. ಇನ್ನು ಮುಂದೆ ಐದು ವರ್ಷದಲ್ಲಿ ನಾವು ಎಲ್ಲ ಒಮ್ಮತದಿಂದ ಮಾದರಿ ಮಾಡೇ ಮಾಡ್ತೀವಿ ಸರಿ ಅಂತ ನಾನು ಈ ಸಭೆಯಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.